ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಅದರ ವಾಗ್ದಾನ ಮೂಲಕವಾಗಿ ಮಾತಾಡುವಂತ ದೇವರು ಪ್ರಿಯರೇ. ಪ್ರಿಯರೇ, ನೀವೆಲ್ಲರೂ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನ ನೋಡ್ತಾ ಇದ್ರಿ. ನಿಮ್ಮೆಲ್ಲರಿಗೂ ನಾನು Calvary ವಾಗ್ದಾನ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ವಂದನೆಗಳು ತಿಳಿಸ್ತಾ ಇದ್ದೀನಿ ಪ್ರಿಯರೇ. ಮತ್ತು ಕೆಲವರು ಸ್ವಲ್ಪ ವಿಡಿಯೋ ನೋಡಿ ಸ್ವಲ್ಪ ವಿಡಿಯೋನು ಆ ರೀತಿಯಾಗಿ ಬಿಟ್ಟು ಬಿಡ್ತಾ ಇದ್ರಿ ಪ್ರಿಯರೇ. ಆ ರೀತಿಯಾಗಿ ಮಾಡ್ಬೇಡ ಪ್ರಿಯರೇ. ಈ ಮುಂಜಾನೆ ಸಮಯ ದೇವ್ರು ನಮ್ಮ ಮುಂಜಾನೆ ಸಮಯ ದೇವ್ರು ನಮ್ಮ ವಾಗ್ದಾನ ಮೂಲಕ ಮಾತಾಡಬೇಕು. ದೇವ್ರು ನಮ್ಮ ಆಶೀರ್ವಾದ ಹೊಂದ್ಕೊಳ್ಬೇಕಂದ್ರೆ ಕೊನೆವರೆಗೂ ವಿಡಿಯೋದಲ್ಲಿ ನೋಡುವಂತರಾಗಿರ್ರಿ ಮತ್ತು ಕೊನೆ ಆಶೀರ್ವಾದವನ್ನು ದೇವ್ರು ಕೊಡುವಂತ ಆಶೀರ್ವಾದವನ್ನು ಹೊಂದ್ಕೊಳ್ಳುವಂತರಾಗಿರ್ತೀರಿ ಪ್ರಿಯರೇ. ಹಾಲೆಲೂಯಾ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವ್ರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು ಎಂಟನೇ ಅಧ್ಯಾಯ ಆರನೇ ವಚನ ಪ್ರಿಯರೇ. ನಿನ್ನ ನೀತಿಯ ನಿವಾಸವನ್ನು ಸಮೃದ್ಧಿಗೊಳಿಸುವೆನು. ಹಾಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಿನ್ನ ನೀತಿಯ ನಿವಾಸವನ್ನು ಸಮೃದ್ಧಿಗೊಳಿಸುವೇನೆ ಎಂಬುದಾಗಿ ಪ್ರಿಯರೇ. ನಮ್ಮ ನಿಮ್ ನಾವು ನೀತಿವಂತರು, ನೀವು ನೀತಿವಂತರು. ಯಾರಿದ್ದಾರೆ ಪ್ರಿಯರೇ? ನಮ್ಮ ನೀತಿವಂತ ದೇವರು ಆತನೇ. ಹಾಲೆಲೂಯಾ. ಆತನನ್ನು ನಂಬುವುದರಿಂದಲೇ, ಆತನಲ್ಲಿ ನಾವು ನಂಬಿಕೆ ಇಡುವುದರಿಂದಲೇ ನಾವು ನೀತಿವಂತರಾಗಿದ್ದೀವಿ ಪ್ರಿಯರೇ. ಹಾಲೆಲೂಯಾ. ಆತನ ರಕ್ತದಿಂದ ತೊಳೆಯಲ್ಪಟ್ಟಂತ ನಾವು, ಆತನನ್ನು ಅಂಗೀಕರಿಸಿದಂತ ನಾವು, ಆತನಿಗೆ ನಾವು ಸೇವೆ ಮಾಡುವಂತರಾಗಿದ್ದು ಆತನಲ್ಲಿ ನಾವು ವಿಶ್ವಾಸ ಇಡುವಂತರಾಗಿರ್ಬೇಕು ಪ್ರಿಯರೇ. ಆವಾಗಲೇ ನಾವು ನೀತಿವಂತರಾಗಿರ್ತೀವಿ ಪ್ರಿಯರೇ. ಪ್ರಿಯರೇ, ನೀತಿವಂತರ ನಿವಾಸವನ್ನು ದೇವರು ಸಮೃದ್ಧಿಗೊಳಿಸುವಂತರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯಾ. ಇಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ಅವೇ ಕಣ್ಣೀರು, ಅವೇ ಸಮಸ್ಯೆಗಳಂಥೇಳಿ ನಾವು ಭಯಪಡುವಂತರಾಗಿರ್ಬಾರ್ದು ಪ್ರಿಯರೇ. ನಾವು ಕೇವಲ ದೇವರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ನೀತಿವಂತರಾಗಿ ಜೀವಿಸುವಾಗ ದೇವರು ಕೊಡುವಂಥ ಆಶೀರ್ವಾದ ಅದು ಸಮೃದ್ಧಿಯಾಗಿರುತ್ತೆ ಪ್ರಿಯರೇ. ಹಾಲೆಲೂಯಾ. ನಮ್ಮ ಜೀವಿತದಲ್ಲಿ ಎಂಥ ಪರಿಸ್ಥಿತಿಗಳು, ಎಂಥ ಸ್ಥಿತಿಗಳಲ್ಲಿ ನಾವು ಏನೇನು ಕಳ್ಕೊಂಡಂಥ ಪ್ರತಿಯೊಂದು ವಿಷಯದಲ್ಲಿ ದೇವ್ರೇನು ಮಾಡ್ತಿದ್ದಾರೆ, ತಿರುಗಿ ಸಮೃದ್ಧಿಯಾಗಿ ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯಾ. ಅವೇ ಯಾವ ವಿಷಯದಲ್ಲಿ ಅಂದರೆ ನಮ್ಮ ಕುಟುಂಬ ವಿಷಯದಲ್ಲಿ ಆಗಿರ್ಬೋದು, ಆರ್ಥಿಕ ವಿಷಯದಲ್ಲಿ, ಕುಟುಂಬ ಸಮಸ್ಯೆಗಳು, ಪ್ರತಿಯೊಂದು ವಿಷಯದಲ್ಲಿ ದೇವ್ರು ಕೊಡುವಂಥ ವಾಗ್ದಾನವು ಯಾವ ರೀತಿಯಾಗಿದೆ ಅಂದರೆ, ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ದೇವರು ನಮ್ಮ ಕುಟುಂಬವನ್ನು, ನಮ್ಮನ್ನು ಆತನು ಸಮೃದ್ಧಿಗೊಳಿಸುವಂತ ದೇವರು. ಹಾಲೆಲೂಯಾ. ದೇವರು ನಮ್ಮನ್ನು, ನಮ್ಮ ಕುಟುಂಬನ ಆತನು ಸಮೃದ್ಧಿಗೊಳಿಸ್ತಾ ಇದ್ದಾರೆ. ನಮ್ಮ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಯಾವಾಗಲೂ ಸಂತೋಷದಿಂದ ಇರುವಂತೆ ಆತನು ನಮ್ಮನ್ನು ಆಶೀರ್ವಾದದಿಂದ ಸಮೃದ್ಧಿಗೊಳಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ಈ ಗಳಿಗಿನ ನಿಮಿಷದಲ್ಲಿ ವಾಗ್ದಾನ ರಿಸೀವ್ ಮಾಡಿಕೊಂಡು ನೀವು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಡ್ರಿ. ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮನ್ನು, ನಮ್ಮ ಕುಟುಂಬವನ್ನು ಆತನು ಸಮೃದ್ಧಿಗೊಳಿಸ್ತಾ ಇದ್ದಾರೆ. ಹಾಲೆಲೂಯ. ಇಷ್ಟು ದಿನಮಾನಗಳೆಲ್ಲ ನಮ್ಮ ಕುಟುಂಬದಲ್ಲಿ ಶಾಂತಿ ಇಲ್ಲದ ಹಾಗೆ, ಸಮಾಧಾನ ಇಲ್ಲದ ಹಾಗೆ, ಒಂದು ಏನು ಮಾಡಿದ್ರು ನಮ್ಮ ಜೀವಿತದಲ್ಲಿ ಸಮೃದ್ಧಿ ಇಲ್ಲದ ಹಾಗೆ ಅಂತ ಸ್ಥಿತಿಯಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದರೆ ಭಯ ಪಡ್ಬೇಡ್ರಿ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು, ನಮ್ಮ ಕುಟುಂಬವನ್ನು ಆತನು ಸಮೃದ್ಧಿಗೊಳಿಸುವಂತ ದೇವರು. ಹಾಲೆಲೂಯ. ನಾವು ಕೇವಲ ಆತನಲ್ಲಿ ನಂಬಿಕೆಯುಳ್ಳಂತ ಮಕ್ಕಳಾಗಿರ್ಬೇಕು. ಇಲ್ಲಿ ಯೋಬನ ಜೀವಿತ ನೋಡ್ಬೇಕಾದ್ರೆ ಯೋಬನಿಗೆ ಬಂದಂತ ಪ್ರತಿಯೊಂದು ಭಯಂಕರ ಪರಿಸ್ಥಿತಿಯಲ್ಲಿ ದೇವರ ದೃಷ್ಟಿಯಲ್ಲಿ ಆತನು ನೀತಿವಂತನಾಗಿ ಜೀವಿಸಿದನು. ಅವನು ನೀತಿವಂತನಾಗಿ ಜೀವಿಸಿದಾಗ ದೇವರು ಕೊಡುವಂತ ಆಶೀರ್ವಾದವು ಅದು ಎರಡರಷ್ಟು ಹೆಚ್ಚಾಗಿತ್ತು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ದೇವರು ನಮ್ಮ ಜೀವಿತದಲ್ಲಿ ಸಹ ಎರಡರಷ್ಟು ಸಮೃದ್ಧಿ ಆಶೀರ್ವಾದ ನಮ್ಗೆ ಕೊಡ್ಬೇ ದೇವ್ರು ನಮ್ಗೆ ಕೊಡ್ಬೇಕಂದ್ರೆ ಈ ಮುಂಜಾನೆ ಸಮಯದಲ್ಲಿ ನಾವು ಆತನ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸ್ಬೇಕು. ಆತನ ನಮ್ಮ ಕುಟುಂಬನು, ನಮ್ಮನ್ನು ಆತನ ಸಮೃದ್ಧಿಗೊಳಿಸ್ಬೇಕಂದ್ರೆ ನಾವು ಆತನಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಆತನು ಎಲ್ಲಾ ವಿಷಯದಲ್ಲಿ ಆತನು ಸಮೃದ್ಧಿಗೊಳಿಸಿ ನಮ್ಮನ್ನು ಆಶೀರ್ವದಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಇವ ಅದ್ಭುತ ರೀತಿಯಾಗಿ ಪ್ರಭಾ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ. ತಂದೆ ದೇವರು ಎಷ್ಟು ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವಪ್ಪ. ತಂದೆ ದೇವರು ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಅವರ ಕುಟುಂಬದಲ್ಲಿ ಇದ್ದಂಥ ಪ್ರತಿಯೊಂದು ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಸಮಸ್ಯೆಗಳಿದ್ದಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ಬಿಡುಗಡೆ ಮಾಡು ಪ್ರಭಾ. ಅವ್ರ ಪ್ರಭಾ ನಿನ್ನ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸುವಾಗ ತಂದೆ ಅವರ ಅವರ ಕುಟುಂಬನು ಎಲ್ಲಾ ರೀತಿಯಾಗಿ ನೀನು ಸಮೃದ್ಧಿಗೊಳಿಸುವೆನೆಂಬುದಾಗಿ ತಂದೆ ನೀವು ಆಶ್ರ ನೀವು ವಾಗ್ದಾನ ಮಾಡಿದಂಥ ದೇವರು ಎಲ್ಲಾ ವಿಷಯದಲ್ಲಿ ತಂದೆ ಅವರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನ ಇರುವಂತೆ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲಾ ವಿಷಯದಲ್ಲಿ ತಂದೆ ನೀವೇ ಅವರು ಆಶ್ರಯಿಸಿ ಬಲಪಡಿಸಿ ನೀವೇ ರಕ್ಷಿಸುವಂತ ದೇವ್ರ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ಒಂದು ವಾಗ್ದಾನ ಮೂಲಕವಾಗಿ ಎಲ್ಲಾ ರೀತಿಯಾಗಿ ಪ್ರಭಾ ಆಶ್ರಯಿಸಿ ಬಲಪಡಿಸಿ ನೀವೇ ರಕ್ಷಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದುವಳಾಗಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸ್ತಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ. ನೀವು ಹೊಂದ್ಕೊಂಡಿರುವಂತ ಬಲವು ಸಂತೋಷವು ಅವರು ಸಹ ಹೊಂದ್ಕೊಳ್ಳುವಂತರಾಗಿರ್ತಾರೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವ್ರು ಕೊಡುವಂಥ ವಾಗ್ದಾನವು ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನವು ಮಾಡಿದಂಥ ದೇವರು ವಾಗ್ದಾನವು ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಆಶ್ರಯಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸಲಿ ಪ್ರಿಯರೇ. ಆಮೇನ್. God bless you.